ನೀವು ಕಳಸಲೊಂದು ಸ್ಟೇಟ್ ಅವಾರ್ಡದ ಇಂಟರ್ವ್ಯೂ ಮಾಡಿದ್ದು, ರಾಜ್ಯದ ನಾನಾ ಮೂಲೆಗಳಿಂದ ಎಷ್ಟು ಕಾಲ್ಸ್ ಬರ್ತಾಯಿತ್ತು ಅಂತ ಹೇಳಿದ್ರೆ, ನಮ್ಮ ಮಕ್ಕಳನ್ನ ನಿಮ್ಮನೇಲೇ ಇರ್ತೀವಿ ಸರ್, ನೀವು ನಮ್ಗೆ ಎಜುಕೇಷನ್ ಕೊಡಬೇಕು, ನಾವು ಸರ್ ಪ್ರೈವೇಟ್ ಸ್ಕೂಲ್ ಕಟ್ಟೋ ದುಡ್ಡನ್ನ ನಿಮಗೆ ಕೊಟ್ಬಿಡ್ತೀವಿ. ಅವ್ರಿಗೆ ಎಷ್ಟು ಹೇಳಿದ್ರು ನಾನು ಕನ್ವಿನ್ಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ನಿಮ್ಮ ಚಾನಲ್ ಎಫೆಕ್ಟಿಂದ ನನಗೆ ಆ್ಯಕ್ಚುಲಿ ನಾನು ಇಲ್ಲಿವರೆಗೂ ನಾನು ಯಾವುದೇ ಕೆಲಸನ ಎಲ್ಲೂ ತೋರಿಸ್ಕೊಂಡಿರಲಿಲ್ಲ. ನಾನು ಸೈಲೆಂಟಾಗಿ ಸ್ಕೂಲ್ಗೆ ಹೋಗ್ತಿದ್ದೆ, ಎಡದ ಕೈಲಿ ಮಾಡಿದ ಕೆಲಸ ಬಲದ ಕೈಲಿ ಗೊತ್ತಾಗ. ಅಂದರೆ ನನ್ನ ಮೂಲ ಉದ್ದೇಶ ಏನಂದರೆ ಮಕ್ಳಿಗೆ ರೀಚ್ ಆಗಬೇಕು ಅಷ್ಟೇ. ಸ್ಟೂಡೆಂಟು ಟೀಚರ್ ಎರಡು ಸಂಬಂಧ ಹೇಗಿರ್ಬೇಕು ಅಷ್ಟು ಮಾತ್ರ ಮಾಡ್ಕೊಂಡು ಹೋಗ್ತಿದ್ದೆ. ಸೊ ನಾಲ್ಕು ಗೋಡೆ ಮಧ್ಯೆ ಇದ್ದ ನನ್ನನ್ನು ಇಡೀ ಕರ್ನಾಟಕಕ್ಕೆಲ್ಲ ಪ್ರಚಾರ ಮಾಡಿ, ಇಲ್ಲ ಸ್ಟಾರ್ಟಿಂಗಲ್ಲಿ ಪೇರೆಂಟ್ಸ್ ಎಷ್ಟು ಮಟ್ಟಿಗೆ ಇಷ್ಟಪಡ್ತಾಯಿದ್ರು ಅಂತ ಹೇಳಿದ್ರೆ, ಅವ್ರಿಗೇನೋ ಒಂದು ಹೊಸತು, ಇವತ್ತು ದುಡ್ಡೆಲ್ಲ ಬೇಕಾಗಿರೋದು, ಒಳ್ಳೆ ಎಜುಕೇಷನ್ ಬೇಕು ಅಂತ ಸಾಕಷ್ಟು ಪೋಷಕರು ಹಾತೊರಿತಾಯಿದ್ರು. ನಾನು ಆ ಶಾಲೆ ಶಿಕ್ಷಕ ಅಂತ ಭವಿಷ್ಯ ನಿಮ್ಮ TV ಚಾನಲಲ್ಲಿ ಬರೋರಿಗೆ ಯಾರಿಗೂ ಗೊತ್ತಿರಲಿಲ್ಲ, ಇನ್ಕಲರ್ಗೆ ಒಬ್ರಿಗೂ ಗೊತ್ತಿರಲಿಲ್ಲ. ಪೇರೆಂಟ್ಸ್ ಹೇಳ್ತಾಯಿದ್ರು, ನೀವು ಆ ಸ್ಕೂಲ್ ಟೀಚರಾ ಅಂತೇಳಿ ನನ್ನೇ ಕೇಳೋರು. ನನಗೆ ಆಶ್ಚರ್ಯ ಆಗೋದು.
ಗುಡ್ ನ್ಯೂಸ್ ವರದಿ ಬಂದಮೇಲೆ ಒಂದಷ್ಟು ಜನ ಬಂದು ಸನ್ಮಾನ ಎಲ್ಲ ಮಾಡಿದ್ರು ಅಂತ ಕೇಳ್ಪಟ್ಟೆ.
ಸನ್ಮಾನನೂ ಮಾಡಿದ್ರು. ಬರೀ ಹಿನ್ಕಲ್ ಮಾತ್ರ ಅಲ್ಲ, ರಾಜ್ಯದ ನಾನಾ ಊರುಗಳಿಂದೆಲ್ಲ ಕಾಲ್ಸ್ ಬರೋಕ್ಕೆ ಶುರುವಾಯಿತು. ಇಲ್ಲ, ನೀವು ನ್ಯೂಸ್ ಬಂದಮೇಲೆ ನಾನು ಯಾವಾಗ ನಿಮ್ಮ ವ್ಯೂವರ್ಸ್ದು ಫೀಡ್ಬ್ಯಾಕ್ ಎಲ್ಲ ನೋಡಿದೆ, ಅವಾಗ ಎಷ್ಟೋ ಜನ ನನಗೆ ಆ್ಯಕ್ಚುಲಿ ಫಂಡಿಂಗ್ ಮಾಡ್ತೀನಿ ಅಂಥೇಳಿ ಸಾಕಷ್ಟು ಜನ ಮೆಸೇಜ್ ಮಾಡಿದ್ರು. ಅಲ್ಲಿ ನನ್ನ ಫೋನ್ ನಂಬರ್ನ ಯಾರು ಪೋಸ್ಟ್ ಮಾಡಿ ನಾನು ಅವ್ರ ಜೊತೆ ಮಾತಾಡಬೇಕು ಅಂತ. ಯಾವಾಗ ಈ ಥರ ಜನಗಳು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರು, ಆಗ ನಂಗೊಂದು ನಿಜ ಕಾನ್ಫಿಡೆನ್ಸ್ ಬಂದ್ಬಿಡ್ತು. ಸೊ ನಾನು ಒಳ್ಳೆ ಕೆಲಸ ಮಾಡಿದ್ರೆ ನನ್ನ ಹಿಂದೆ ಸಾವಿರಾರು ಜನ ನಿಂತ್ಕೊಳ್ತಾರೆ, ಸೊ ನನ್ನೊಂದು ಒಳ್ಳೆ ರೀತಿ ದಳ ಸೇರಿಸ್ತಾರೆ ಅಂಥೇಳಿ ನಾನೇನು ಮಾಡಿದೆ, ಫಸ್ಟ್ ನಾನು ಅರ್ಥ ಮಾಡ್ಕೊಳ್ಳೋಣ ಅಂಥೇಳಿ ಯಾವ ಫಂಡಿಂಗ್ಸ್ ಯಾವ ದುಡ್ಡು ಬೇಡ, ಫಸ್ಟ್ ನಾನು ಅರ್ಥ ಮಾಡ್ಕೊಳ್ಳೋಣ ಅಂಥೇಳಿ ನನ್ನ ವೈಯಕ್ತಿಕವಾಗಿ ಕೆಲಸ ಮಾಡೋಣ.